ಹಾಯ್ ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ Geetha Ninganagoud. Welcome to Geetha Ninganagoud YouTube channel. So ಇವತ್ತು ನಾನು ಹಾಕ್ತಕ್ಕಂಥ ವಿಡಿಯೋ, ಮೊನ್ನೆ ನಾವು ಏನು ಮಾಡಿದ್ವಿ ಅಂದರೆ ಬಾಡ ಒಂದು ಗ್ರಾಮಕ್ಕೆ ಹೋಗಿದ್ವಿ. ಸೊ ಬಾಡ ಗ್ರಾಮದಲ್ಲಿ ಏನು ವಿಶೇಷ ಅಂತಂದ್ರೆ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು ಕನಕದಾಸರ ಅರಮನೆ ಅಂತೇಳಿ. ತುಂಬ ಚೆನ್ನಾಗಿ ಇರ್ತಕ್ಕಂಥ ಕನಕದಾಸರ ಅರಮನೆ ಏನೇನು ನೋಡಿದ್ವಿ ಅಂತಕ್ಕಂಥದ್ದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಸೊ ಇದು ನೋಡ್ರಿ ಒಳಾಂಗಣ ನೋಟ ಭಾಳ ಚೆನ್ನಾಗೈತಿ, ತುಂಬ ಚೆನ್ನಾಗಿ ಕೆತ್ತನೆ ಮಾಡಿರ್ತಕ್ಕಂಥದ್ದು. ಸೊ ಇವೆಲ್ಲ ಬುಕ್ಸ್ಗಳನ್ನು ಇಟ್ಟಿದ್ರು ಕನಕದಾಸರ ಜೀವನ ಚರಿತ್ರೆಯ ಬಗ್ಗೆ. ಸೊ ಕನಕದಾಸರವರು ಒಂದು ಶ್ರೇಷ್ಠ ದಾಸ ಶರಣ ಏನಾಗಿ ಸಾಹಿತಿಗಳು ಶರಣರಾಗಿದ್ದರು. ಇವರು ಸಹಿತ ಇಲ್ಲಿ ಹಾವೇರಿ ಜಿಲ್ಲೆಯ ಒಂದು ಬಾಡ ಗ್ರಾಮದಲ್ಲಿ ಹದಿನೆಂಟುನೂರ ಎಂಬತ್ತೇಳರಲ್ಲಿ ಜನಿಸಿದರು. ಸೊ ಬಾಡ ಅಂತಕ್ಕಂಥದ್ದು ಒಂದು ಚಿಕ್ಕ ಗ್ರಾಮ. ಆ ಗ್ರಾಮದಲ್ಲಿ ಈ ಒಬ್ಬ ದೊಡ್ಡ ಮಹಾನ್ ತತ್ವಜ್ಞಾನಿ ಜನಿಸಿದ್ರು ಅಂತ ಹೇಳಲಿಕ್ಕೆ ನಮ್ಗೆ ಹೆಮ್ಮೆ ಆಗ್ತೈತಿ. ನಾವು ಸಹಿತ ಹಾವೇರಿ ಡಿಸ್ಟಿಕ್ನವರು. ಸೊ ಇವರ ಒಂದು ವಿಷಯದ ಬಗ್ಗೆ ಹಂಚ್ಕೊಳ್ಳಿಕ್ಕೆ ಭಾಳ ಅಂದ್ರೆ ಭಾಳ ಹೆಮ್ಮೆ ಆಗ್ತೈತಿ. ಸೊ ನೋಡ್ರಿ ಒಳಾಂಗಣ ಇರ್ತಕ್ಕಂಥದ್ದು ಇವರೇ ನಮ್ಮ ದಾಸ ಶ್ರೇಷ್ಠರು ಕನಕದಾಸರು. ಸೊ ಸಾಕಷ್ಟು ಒಂದು ಕಿ ಏನಪ್ಪ ಅಂದ್ರೆ ಅದು ಕೀರ್ತನೆಗಳನ್ನು, ಆಮೇಲೆ ಅವರ ಒಂದು ವಾಕ್ಯಗಳು ಇಂದಿಗೂ ಸಹಿತ ಏನಾಗಿದಾವೆ ಅಂದ್ರೆ ಮನೆ ಮಾತಾಗಿರ್ತಕ್ಕಂಥವು. ಸೊ ಇವರೇ ನೋಡ್ರಿ ಕನಕದಾಸರು. ಇವರ ಒಂದು ಒಳಾಂಗಣದ ಒಂದು ಅರಮನೆ ಭಾಳ ಚೆನ್ನಾಗೈತಿ. ನೀವು ಸಹಿತ ಬಂದು ಒಂದ್ಸರಿ ವಿಸಿಟ್ ಮಾಡಿರಿ ಅಂತ ತಮ್ಮೆಲ್ಲರಿಗೂ ನಾನು ಕೇಳ್ಕೊತಾ ಇದ್ದೀನಿ. ಸೊ ತುಂಬ ಚೆನ್ನಾಗೈತೆ ನೋಡ್ರಿ. ಇವೆಲ್ಲ ಅವರು ಜೀವನ ಚರಿತ್ರೆಗಳ ಒಂದು ಫಲಕಗಳನ್ನು ಒಳಗೆ ಅಳವಡಿಸಿದಾರ. ಸೊ ಒಳಾಂಗಣವನ್ನು ಪ್ರವೇಶಿಸಿದ ನಂತರ ನಮಗೆಲ್ಲ ಒಂದು ಅವರ ಒಂದು ಜೀವನ ಚರಿತ್ರೆಯ ಬಗ್ಗೆ ವಿವರವಾಗಿ ತಿಳಿತೈತಿ. ಅದ್ರ ಜೊತೆಗೆ ಕೆಲವೊಂದಿಷ್ಟು ಕೊಟೇಶನ್ಸನ್ನು ಹಾಕಿದ್ದಾರೆ ಅವರು, ಬಹಳ ಅರ್ಥಗರ್ಭಿತವಾಗಿರ್ತಕ್ಕಂಥ ಕೊಟೇಶನ್ಸು. ಅವೆಲ್ಲವನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಂಡಾಗ ಏನಾಕೈತಿ ಅಂದ್ರೆ ನಮ್ಮ ಒಂದು ಜೀವನ ಪಾವನ ಆಗ್ತತಿ ಅಂತ ಹೇಳೋದ್ರಲ್ಲಿ ಎರಡು ಮಾತಿಲ್ಲ.
ಕಾಗಿನಲ್ಲಿಗೆ ಹೋಗಿ
ಎಲ್ಲರಿಗೂ ನಮಸ್ತೆ. ನೋಡ್ರಿ ಒಳಗಡೆ ಬಂದೇವಿ ಈಗ ಅರಮನೆ ಒಳಗಡೆ ಭಾಳ ಚಂದ ಐತಿ.
ಕಾಗಿನಲ್ಲಿಗೆ ಹೋಗಿ ಆದಿಕೇಶವ ಎಂಬ ಅಂಕಿತ ನಾಮ ಪಡೆದಾರೆ.
ಇವರು ನಮ್ಮ ಮಹಿಳಾ ಸವಣೂರು ತಾಲೂಕಾ ಮಹಿಳಾ ಮೋರ್ಚಾದ ಅಧ್ಯಕ್ಷರು ಇವರು ಇಂದಿರಾ ಪುಟ್ಟನಗೌಡ್ರು ಅಂತೇಳಿ.
ನಮಸ್ಕಾರ.
ಸೊ ಅವರು ನಾವು ಮತ್ತು ನಮ್ಮ ಮೆಂಬರ್ ಒಬ್ಬರು ನಮ್ಮೂರವರೇ ಆಗಿರ್ತಕ್ಕಂಥವ್ರು ಜಯವ್ವ ವಯ್ಯಾಳಿ ಅಂಥೇಳಿ. ಸೊ ನಾವೆಲ್ಲ ಎದಕ್ಕೆ ಬಂದೀವಿ ಅಂತ ಹೇಳಿದ್ರೆ ನಮ್ಮ ಸದಸ್ಯತ್ವ ಅಭಿಯಾನ ಇತ್ತು. ಸ್ವಲ್ಪ ಟೈಮ್ ನಮಗೆ ಉಳಿದಿದ್ರಿಂದ ಸೊ ನಿಯರ್ ಬಂದಿದ್ವಿ, ಅದನ್ನು ನೋಡಿಕೊಂಡು ಅರಮನೆ ನೋಡ್ಕೊಂಡು ಹೋಗೋಣ ಅಂಥೇಳಿ. ಸೊ ಸಾಧ್ಯ ಆದರೆ ನೀವು ಸಹಿತ ಬಂಕಾಪುರದಿಂದ ಏನು ಭಾಳ ದೂರ ಇಲ್ಲ ಇದು, ಬಂದು ನೀವು ನೋಡ್ಕೊಂಡು ಹೋಗ್ಬೋದು. ಸೊ ಕನಕದಾಸರ ಇತಿಹಾಸವನ್ನು ನಾವು ತಿಳ್ಕೊಬೇಕಂತ ಹೇಳಿದ್ರೆ ಒಂದು ಸರಿ ಆದರೂ ಇಲ್ಲಿ ವಿಸಿಟ್ ಮಾಡ್ಬೇಕು. ಸೊ ಇಲ್ಲಿ ಏನು ಅಂತ ಹೇಳಿದ್ರೆ ಅರಮನೆ ಅರಮನೆ ಜೊತೆಗೆ ಚೆನ್ನಾಗಿರ್ತಕ್ಕಂಥ ಗಾರ್ಡನ್ನು, ಆಮೇಲೆ ಕನಕದಾಸರ ಸ್ಟ್ಯಾಚು, ಅವರ ಒಂದು ಇತಿಹಾಸವನ್ನು ಸಾರ್ತಕ್ಕಂಥ ಒಂದು ಎಲ್ಲ ಇತಿಹಾ ಐತಿಹಾಸಿಕ ಒಂದು ಸ್ಮಾರಕಗಳನ್ನು, ಚಿತ್ರಗಳನ್ನು ಇಲ್ಲಿ ಮಾಡಿರ್ತಕ್ಕಂಥದ್ದು. ಸೊ ಇಂಥ ಒಂದು ಶರಣ ಇವರು ಏನಪ್ಪ ಅಂತಂದ್ರೆ ದಾಸರ ಒಂದು ಜ ಏನಪ್ಪ ಅಂದ್ರೆ ಚರಿತ್ರೆಯನ್ನು ಓದೋದ್ರಿಂದ ನಾವು ಸಹಿತ ಜೀವನದಲ್ಲಿ ಒಳ್ಳೆಯದನ್ನು ಅಳವಡಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತೈತಿ. ಇದ್ರ ಬಗ್ಗೆ ಒಂದೆರಡು ಮಾತುಗಳನ್ನು ನಮ್ಮ ಅಧ್ಯಕ್ಷರು ಹೇಳ್ತಾರೆ, ನಿಮ್ಮದು ಶೇರ್ ಮಾಡ್ಕೋತಾರೆ. ಮಾತಾಡ್ರಿ ಮೇಡಮ್.
ನಮಸ್ಕಾರ ರೀ. ಇದು ಶಿಗ್ಗಾಂವ್ ತಾಲೂಕು, ಹಾವೇರಿ ಜಿಲ್ಲಾ, ಬಾಡ ಎಂಬ ಗ್ರಾಮ. ಇಲ್ಲಿ ಕನಕದಾಸರು ಹುಟ್ಟಿದ ಸ್ಥಳ ಹಾಗೂ ಅವರು ಕಾಗಿನಲ್ಲಿಗೆ ಹೋಗಿ ಆದಿಕೇಶವ ಎಂಬ ಅಂಕಿತ ನಾಮದಿಂದ ಹೆಸರನ್ನು ಪಡೆದಂಥವರು. ಆದರೆ ಇಲ್ಲಿ ಬಾಡ ಗ್ರಾಮಕ್ಕೆ ಒಂದು ಸಲ ಆದರೂ ಭೇಟಿ ಆಗಬೇಕು. ಯಾಕಂತಂದರೆ ಇಲ್ಲಿ ಕಾಗಿನೆಲೆ ಆದಿಕೇಶವ ಅಂಕಿತ ನಾಮದಿಂದ ಅಷ್ಟೇ ಅಲ್ಲ, ಕನಕದಾಸರ ಜನ್ಮಸ್ಥಳ. ಇಲ್ಲಿ ಅವರು ಏನು ಮಾಡಿದ್ದಾರೆ ಏನಿಲ್ಲ, ಅವರು ಇತಿಹಾಸದುದ್ದಕ್ಕೂ ಅಡ್ಡಾಡಿದ ಎಲ್ಲ ಸ್ಥಳಗಳನ್ನು ನಿರ್ಮಿಸಿದ್ದಾರೆ ಚಿತ್ರಗಳೊಂದಿಗೆ. ಒಂದ್ಸಲ ಆದರೂ ಇಲ್ಲಿ ಭೇಟಿ ಕೊಡಬೇಕು. ನಮಸ್ಕಾರ.
Thank you ರೀ ಮೇಡಮ್. ಸೊ ಇವರು ಕನಕದಾಸ ಅವರ ಒಂದು ಕುಲದವರು, ಹೌದಲ್ರಿ? ಅವ್ರ ಅವ್ರ ಕುಲನ, ಅವರ ಕುರುಬ ಸಮಾಜದವರು.
ಹಾಂ ಹೌದ್ರಿ, ಕುರುಬರಿ, ಕುರುಬ ಸಮಾಜ.
ಭಾಳ ಅಭಿಮಾನ ಆಗ್ತದೆ ಅವ್ರಿಗೆ ನಮ್ಮದು ಅಂಥೇಳಿ. ಸೊ ಎಲ್ರಿಗೂ ಅವರವರ ಒಂದು ಏನಪ್ಪ ಅಂದ್ರೆ ಪ್ರತಿಷ್ಠೆ ಇರ್ತೈತಿ. ಸೊ ಅದಕ್ಕಾಗಿ ಅವರು ಸಹಿತ ಭಾಳ ಅಭಿಮಾನದಿಂದ ಹೇಳಿದರು ಇದು ನಮ್ಮ ಅರಮನೆ ಅಂಥೇಳಿ. ಭಾಳ ಖುಷಿ ಆಯ್ತು. ನೀವು ಒಂದ್ಸರಿ ಬಂದು ವಿಸಿಟ್ ಮಾಡಿರಿ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ಸೊ ಹಾವೇರಿಯಿಂದ ನೀವು ಹಾವೇರಿಗೆ ಬಂದರೆ ಹಾವೇರಿಯಿಂದ ಈ ಒಂದು ಲೊಕೇಶನ್ ಭಾಳ ದೂರ ಇಲ್ಲ. ಸೊ ಒನ್ ಡೇ ಬಂದು ನೀವು ಪಿಕ್ನಿಕನ್ನು ಮಾಡ್ಕೊಂಡು ಇಲ್ಲಿ ಹೋಗ್ಬೋದು. ಮತ್ತು ಮೇಲ್ಗಡೆಯಿಂದ ಯಾವ ರೀತಿ ವ್ಯೂ ಕಾಣಿಸ್ತೈತೆ ಅನ್ನೋದನ್ನು ಮೇಲ್ಗಡೆ ಹೋಗಿ ತೋರಿಸ್ತೇನೆ, ಬನ್ನಿ.
ನೋಡ್ರಿ, ಇದು ಕೆಳಗಡೆ ನಾವು ನೋಡಿದ್ವಿ. ಸೊ ಮೇಲ್ಗಡೆ ಏನಪ್ಪಾ ಅಂತಂದ್ರೆ ತುಂಬ ಚೆನ್ನಾಗಿರ್ತಕ್ಕಂತಹ ಇಲ್ಲಿ ಸಹಿತ ಮೇಲ್ಛಾವಣಿ ಇರ್ತಕ್ಕಂಥದ್ದು.
ಹ್ಞೂ ಹ್ಞೂ ಅಲ್ಲಿ ತೊಗೊಂಬಿಡೋಣ. ಹ್ಞೂ ಹ್ಞೂ ಹ್ಞೂ
ಸೊ ನೋಡ್ರಿ, ಅದಕ್ಕಿಂತ ಬಿಫೋರ್ ಏನೈತಿ ಅಂತ ಹೇಳಿದ್ರೆ ಇಲ್ಲೊಂದು ಕಲ್ಯಾಣ ಮಂಟಪ ಒಳಗಡೆ ಬರ್ತೈತಿ. ನಾವು ಮದುವೆಗಳನ್ನು ಮಾಡ್ತಿರ್ಬೇಕು ಮಾಡ್ಕೋಬೇಕು ಅಂತ ಹೇಳಿದ್ರೆ ಭಾಳ ಚಂದ ಐತಿ, ಟ್ರೆಡಿಷ್ನಲ್ ಲೊಕೇಶನ್ ಐತಿ.
ಸೊ ಇದು ಮದುವೆ ಕಲ್ಯಾಣ ಮಂಟಪ. ಸೊ ಮದುವೆಗಳು ಇಲ್ಲಿ ಆಗ್ತಿರ್ತಾವು, ಭಾಳ ಚೆನ್ನಾಗೈತಿ.
ನೀವು ಯಾರಾದರೂ ಮದುವೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದಿದ್ರೆ ಇದನ್ನು ನೀವು ಯೂಸ್ ಮಾಡ್ಕೋಬೋದು.
ಏನೋ ಹಳ್ಳಿ ಸೊಗಡು ಅರಮನೆ ರೀತಿಯಲ್ಲಿ ನಮ್ಗೆ ಬಾ ಭಾಸ ಆಗ್ತೈತಿ.
ಭಾಳ ಚಂದ ಐತಿ. ಫೋಟೋ ಶೂಟ್ಗಂತೂ ಹೇಳಿ ಮಾಡಿಸಿರ್ತಕ್ಕಂಥ ಮಸ್ತ್ ಪ್ಲೇಸ್ ಅಂತ ಹೇಳ್ತೀನಿ.
ಸೊ ಮೈಸೂರು ಅರಮನೆನ ನಾವು ನೋಡಿದ್ವಿ ಅಂತ ಹೇಳಿದ್ರೆ ಸ್ವಲ್ಪ ಅದರ ಒಂದು ಝಲಕ್ ನಮ್ಗೆ ಇಲ್ಲಿ ಕಾಣ್ತೈತಿ.
ಸೊ ಭಾಳ ಚಂದ ಐತಿ.
ಅದೇ ರೀತಿಯಾಗಿ ಎಲ್ಲ ಒಂದು ಕೆತ್ತನೆಗಳು ಇಲ್ಲಿ ಕಂಡು ಬರ್ತಾವು.
ಇವರು ಸಹಿತ ಇದನ್ನು ನೋಡ್ಕೋತಾ ಭಾಳ ಖುಷಿ ಪಟ್ಟರು.
ಭಾಳ ಚೆನ್ನಾಗೈತೆ ನೋಡ್ಲಿಕ್ಕೆ.
ನಾನು ಸಹಿತ ಭಾಳ ಖುಷಿ ಪಟ್ಟೆ. ನೋಡ್ರಿ, ಇದಿಷ್ಟು ಕಲ್ಯಾಣ ಮಂಟಪದ ಒಂದು ಭಾಗ. ನೆಕ್ಸ್ಟ್ ನಾವು ಅದನ್ನ ನೋಡ್ಕೋತಾ ಬಂದ್ವಿ ಅಂತ ಹೇಳಿದ್ರೆ ಆಗಲೇ ಹೇಳಿದ್ನಲ್ಲ, ಅದೇ ರೀತಿ ಇಲ್ಲಿ ಫಲಕಗಳನ್ನು ಹಾಕಿರ್ತಕ್ಕಂಥ ಜೀವನ ಚರಿತ್ರೆದು. ಇದನ್ನು ಇದನ್ನು ಮುಗಿಸ್ಕೊಂಡು ನಾವು ಮೇಲ್ಗಡೆ ಹೋಗ್ಬೇಕಾದ್ರೆ ತುಂಬ ಚೆನ್ನಾಗಿರ್ತಕ್ಕಂಥ ಸ್ಟೆಪ್ಸ್ ಬಂದ್ವು.
ಅಲ್ಲ
ಸೊ ಮೇಲ್ಗಡೆ ಬಂದ್ರೆ ಈಗೇನು ನಾವು
ಅಲ್ಲೇ ಐತಿ ಬರ್ರಿ, ಅದು ತಕೊಳೋದು.
ಹಾಂ ರೀ.
ಕಲ್ಯಾಣ ಮಂಟಪ ನೋಡಿದ್ವಲ್ಲ, ಅದರ ಮೇಲ್ಛಾವಣಿ ಇರ್ತಕ್ಕಂಥ ಇದೆಲ್ಲ ಮೇಲಿರ್ತಕ್ಕಂಥದ್ದು. ಅದು then ಮತ್ತೇನು ಮಾಡಿದ್ವಿ ಅಂದ್ರೆ ಪೂರಾ ಮೇಲೆ ಬಂದ್ವಿ ನಾವು. ಅಂದ್ರೆ ಆ ಒಂದು ಪ್ಯಾಲಸಿನ ಮೇಲ್ಗಡೆ ಬಂದಾಗ ವಿಶಾಲವಾಗಿರ್ತಕ್ಕಂಥ ಒಂದು ಮೇಲ್ಛಾವಣಿ ಇರ್ತಕ್ಕಂಥದ್ದು. ಸೊ ಇಲ್ಲಿ ಸಹಿತ ಇಲ್ಲಿಂದ ವ್ಯೂ ತುಂಬ ಚೆನ್ನಾಗಿ ಕಾಣ್ತೈತಿ. ಸೊ ಗಾರ್ಡನ್ ಏನು ವ್ಯೂಸು ನೋಡ್ರಿ, ಇಲ್ಲಿ ನಾ ತೋರಿಸ್ತಾ ಇದ್ದೀನಿ. ಇಷ್ಟು ಚೆನ್ನಾಗೈತಿ ಒಳಗಡೆ ಇರ್ತಕ್ಕಂಥ ಒಂದು ಗಾರ್ಡನ್ ಇದು, ಗಾರ್ಡನ್ ಸೆಕ್ಷನ್ದು.
ಹ್ಞೂ ಅಲ್ಲ ಹಿಂಗದಾರ ಅಂತ ಗೊತ್ತಾಗ್ಬಿಡೋದು. ಒಂದೊಬ್ರು ಹೆಣ್ಮಕ್ಳು ಇಬ್ರು ಹೆಣ್ಮಕ್ಳು ಒಂದಿಷ್ಟು ಜನ ಅಂದ್ರೆ
ಸಾಕಷ್ಟು ಪ್ರವಾಸಿಗರು ಬಂದಿದ್ರು ನೋಡಲಿಕ್ಕೆ, ಅವರೆಲ್ಲ ಭಾಳ ಖುಷಿ ಪಡ್ತಾ ಇದ್ರು ನೋಡಿ.
ಇವ್ರು ಇವ್ರ ಅಂತ ಹೇಳಿ.
ನೋಡ್ರಿ, ಇದು ಹೊರಾಂಗಣದಲ್ಲಿ ಅಂದ್ರೆ ಹೊರಗಡೆ ಎಂಟ್ರೆನ್ಸಿಗೆ ಬಂತ ಬಂದು ಬಂದ್ವಿ ಅಂತ ಹೇಳಿದ್ರೆ ನಮಗೆ ಮೇನ್ ಗಾರ್ಡನ್ ಹತ್ತಕ್ಕಂಥದ್ದು ಇದು. ಭಾಳ ಚಂದ ಐತಿ ನೋಡ್ರಿ. ನಾವು ಮನಸ್ಸಿಗೆ ರಿಲ್ಯಾಕ್ಸ್ ಮಾಡ್ಕೋಬೇಕಂತಂದ್ರೆ ಭಾಳ ಚೆನ್ನಾಗೈತಿ. ನೋಡ್ರಿ, ಇವೆಲ್ಲ ಏನಪ್ಪ ಅಂದ್ರೆ ಮರದಲ್ಲಿ ಕೆತ್ತಿರ್ತಕ್ಕಂಥ ಒಂದು ಅವರ ಒಂದು ಜೀವನದ ಕಲಾಕೃತಿಗಳು.
ಓ ಇವನ್ನೆಲ್ಲ ನೋಡ್ಬಿಟ್ರೆ
ಅದ್ರ ಜೊತೆಗೆ ಸಾಕಷ್ಟು ಒಂದು ಕನಕದಾಸರ ವಚನಗಳನ್ನು ಹಾಕಿದಾರ.
ಅಲ್ರಿ, ಇವ್ನ ಇವ್ನ ಕೆಳಗೆ ಅವರು ಬರ್ದಿದ್ದು ನೋಡ್ರಿ, ಕನಕದಾಸರ ಇವು ವಚನನ ಓದಿದ್ರೆ ಎಷ್ಟು ಅರ್ಥಗರ್ಭಿತ ಐತಿ.
ಅವೆಲ್ಲ ವಚನಗಳನ್ನು ನಾವು ಓದಿ ಅರ್ಥ ಮಾಡ್ಕೊಂಡಾಗ ಏನಾಕೈತಿ ಅಂದ್ರೆ ಜೀವನದ ನಿಜವಾದ ಸ್ವಾರಸ್ಯ ಅರ್ಥ ಅಂತಕ್ಕಂಥದ್ದು ನಮಗೆ ತಿಳಿತೈತಿ.
ಯಾರು ಪಾಲನೆ ಮಾಡಕ್ಕೆ ಜೀವನದಾಗ ಸಾಧನೆ ಆಗಂಗಿಲ್ಲ.
ಸೊ ಅದಕ್ಕಾಗಿ ಒಂದ್ಸರಿ ಆದರೂ ಇವುಗಳನ್ನು ಓದ್ಲಿಕ್ಕಾದರೂ ನೀವು ಅಲ್ಲಿ ಭೇಟಿ ಕೊಡ್ರಿ ಅಂತ ನಾನು ಕೇಳ್ಕೊತಾ ಇದ್ದೇನೆ.
ಹಿಂಗಿದ್ದಿದ್ದು ನಾಲ್ಗೆ ಹಿಂಗೆ ಇರಕ್ಕಾಗಂಗಿಲ್ಲ, ಹೌದಿಲ್ಲ? ಹೇಳೋದು ಭಾಳ ಈಸಿ ರೀ, ಆದ್ರೆ ನಡ್ಕೊಳ್ಳೋದು ಭಾಳ ಕಷ್ಟ ನೋಡ್ರಿ.
ಸೊ ನೋಡ್ರಿ, ಇವೆಲ್ಲ ಮರದಲ್ಲಿ ಕೆತ್ತಿರ್ತಕ್ಕಂಥವು ಭಾಳ ಅಮೇಜಿಂಗ್ ಅನ್ನಿಸ್ತೈತಿ ನೋಡ್ರಿ.
ಹ್ಞೂ
ಒಂದು ಡ್ರಾಯಿಂಗ್ ಮಾಡಲಿಕ್ಕೆ ನಾವು ಎಷ್ಟು ಕಷ್ಟಪಡ್ತೇವಲ್ಲ, ಬಟ್ ಆ ಒಂದು ಕಲೆಗಾರ ಒಂದು ಮರದಲ್ಲಿ ಕೆತ್ತನೆಗಳನ್ನು ಮಾಡಿರ್ತಕ್ಕಂಥದ್ದು. ಸೊ ನೋಡ್ರಿ, ಇದು ಗಾರ್ಡನ್ ವ್ಯೂವು. ಈ ಗಾರ್ಡನ್ ವ್ಯೂವನ್ನು ನಾನು ಶೂಟ್ ಮಾಡಿಕೊಂಡೆ, ಭಾಳ ಚೆನ್ನಾಗಿತ್ತು. ಅದಕ್ಕಾಗಿ ನಾನು ಶೂಟ್ ಮಾಡ್ಕೊಂಡಿದ್ದು. ಸೊ ಈ ರೀತಿ ನಾವೇನು ಮಾಡಿದ್ವಿ ಅಂತಂದ್ರೆ ಟೈಮನ್ನು ಸ್ಪೆಂಡ್ ಮಾಡ್ಕೋತಾ ಅಲ್ಲಿ ಏನು ಮಾಡಿದ್ವಿ, ಗಾರ್ಡನನ್ನು ಆ ಪ್ಯಾಲೇಸನ್ನು ತುಂಬ ಮನಸ್ಸಿನಿಂದ ನೋಡಿ ಭಾಳ ಖುಷಿ ಪಟ್ವಿ. ಸೊ ನೋಡಿರಿ, ಹೊರಗಡೆಯಿಂದ ಇಷ್ಟು ಚೆನ್ನಾಗಿ ಅಂತಂದ್ರೆ ಅಷ್ಟು ಚೆನ್ನಾಗಿ ಲೊಕೇಶನ್ ಕಾಣ್ತೈತಿ. ಮೇಲ್ಗಡೆ ಒಂದು ಕನಕದಾಸರ ಸ್ಟ್ಯಾಚ್ಯೂ ಇರ್ತಕ್ಕಂಥದ್ದು. ತುಂಬ ಚೆನ್ನಾಗಿ ಗಾರ್ಡನ್ ಮಾಡಿದ್ದಾರೆ. ಇಲ್ಲಿ ಮುಂದೂ ಸಹಿತ ನಮ್ಮ ಎಂಟ್ರೆನ್ಸಿಗೆ ದ್ವಾರಪಾಲಕರು ಅವರು ಎಲ್ಲರೂ ನಮ್ಮನ್ನು ಏನಪ್ಪ ಅಂತಂದ್ರೆ ಸ್ವಾಗತ ಮಾಡ್ಕೋತಿದಾರೋ ಏನೋ ಅನ್ನಂಗೆ ಅನಿಸ್ತೈತಿ. ಸೊ ಇದು ಹೊರಗಡೆ ಎಂಟ್ರೆನ್ಸ್, ಮೇನ್ ಎಂಟ್ರೆನ್ಸ್ನಲ್ಲಿ ಇರ್ತಕ್ಕಂಥ ಇದು ಗಾರ್ಡನ್ ಇದು. ಇಲ್ಲಿಂದ ನಾವು.